ನಮಸ್ತೆ, welcome back to Sudha Acharya vlogs. ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಎಸ್, ಟ್ರೈನ್ ನೋಡಿ ಅಂದ್ಕೊಂಡೇ ಇರ್ತೀರಾ, ಇದು ಬಂದು ಟ್ರಿಪ್ ವ್ಲಾಗ್ ಅಂತ. ಕರೆಕ್ಟ್ ಹೇಳಿದ್ರಿ, ಇದು ಬಂದು ಟ್ರಿಪ್ ಇದ್ದೆ ವ್ಲಾಗು. ಸೊ ಎಲ್ಲಿ ಹೋಗ್ತಿದ್ದೀವಿ ಏನು ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತೀನಿ. ನಮಸ್ತೆ, welcome back to Sudha Acharya vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಮುರುಡೇಶ್ವರ ಮತ್ತೊಂದು ಸಲ ಹೋಗ್ತಾ ಇದ್ದೀವಿ.
ಅಗೇನ್ ಹೋಗ್ತಾ ಹೋಗ್ತಿದ್ದೇವೆ.
ಯಾಕೆಂದರೆ ನಮಗೆ ನಿಯರೆಸ್ಟು ಇದೆ ಒಂದು, ಇನ್ನೊಂದು ನನ್ನ ಅಕ್ಕನ ಮಕ್ಕಳು ಬಂದಿದ್ರು. ಸೊ ಹಾಗಾಗಿ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಈ ಮುರುಡೇಶ್ವರ ಎಷ್ಟೋದ್ರೂ ಹೋಗೋಣ ಹೋಗೋಣ ಅಂತ ಅನ್ನ ಅನಿಸ್ತಾನೆ ಇರುತ್ತೆ, ಅಷ್ಟು ಖುಷಿ ಇರುತ್ತೆ.
ಲಾಸ್ಟ್ ಟೈಮ್ ನಾವು ಬೀಚ್ಗೆಲ್ಲ ಹೋಗಿರ್ಲಿಲ್ಲ, ಸೊ ಇವತ್ತು ಬೀಚಿಗೆ ಅಂತಾನೆ ಹೋಗ್ತಾ ಇದ್ದೇವೆ ಅಲ್ಲಿ.
ಲಾಸ್ಟ್ ಟೈಮ್ ಹಾಂ ಬೀಚ್ ಮಿಸ್ ಮಾಡಿದ್ವಿ, ಸ್ವಲ್ಪ ಲೇಟ್ ಆಗಿತ್ತು ಅಂತೇಳಿ. ಸೊ ಈ ಸತಿ ಬೀಚಿಗೆ ಅಂತಲೇ ಹೋಗ್ತಾ ಇರೋದು, ಮಕ್ಳು ಆಟಾಡ್ತಾರೆ ಅಂತ.
ಬೀಚಿಗೆ ಅಂತಾನೆ ಹೋಗ್ತಿದ್ದೇವೆ.
ಈವನ್ ನಾವು ಉಡುಪಿ ಮಂಗಳೂರಲ್ಲಿ ತುಂಬ ಬೀಚಸ್ ಹೋಗ್ತೀವಿ, ಇಲ್ಲ ಅಂತಲ್ಲ, ಬಟ್ ಎಲ್ಲದೂ ನೋಡಿರ್ತೀವಲ್ಲ. ಸೊ ಇದು ರೇರ್ಲಿ ನೋಡ್ತೀವಲ್ಲ, ಹಾಗಾಗಿ ಮತ್ತೊಂದು ಸತಿ ಹೊರಟಿದ್ದೀವಿ. ಬನ್ನಿ ಹೋಗೋಣ, ಮಕ್ಕಳು ಹೇಗೆ ಎಂಜಾಯ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ನಾವು ಮುರುಡೇಶ್ವರ ಹೋಗೋ ಮುಂಚೆ ಬಪ್ಪನಾಡು ಟೆಂಪಲ್ಗೆ ಹೋಗಿ, ಸೊ ಅಲ್ಲಿ ದೇವರಿಗೆ ಕೈ ಮುಗಿದು, ನೆಕ್ಸ್ಟು ಬಪ್ಪನಾಡು ಟೆಂಪಲ್ ಆಪೋಸಿಟ್ಟೇ ಒಂದು ಕ್ಯಾಂಟೀನ್ ಇದೆ, ಅಲ್ಲೇ ನಾವು ಟಿಫಿನ್ ಮಾಡಿಕೊಂಡು ಹೋಗಿದ್ದು. ಸೊ ನಮ್ಮ ಸ್ಟೇಷನ್ ಬಂದು ಮುಲ್ಕಿಲಿ.
ನಂಗೆ ಸಾಧ್ಯ ಇರಲಿ, ನಂಗೆ ಕಾಫಿ ಬೇಡ. ರೆಡ್.
ಹೇಗಿದೆ ರಶ್ಮಿ ಪಲಾವು?
ಸೂಪರ್ ಇದೆ.
ಸೂಪರ್ ಇದೆ ಅಲ್ಲ? ನಾವು ನೀರು ದೋಸೆ, ಪೂರಿ ಬಾಜಿ ಈ ಥರ ವೆರೈಟೀಸ್ ಎಲ್ಲ ತೊಗೊಂಡಿದ್ವಿ. ಬಟ್ ಎಲ್ಲ ಫುಡ್ಡು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಅದರಲ್ಲೂ ಪಲಾವ್ ಅಂತೂ ತುಂಬಾ ಚೆನ್ನಾಗಿತ್ತು. So full satisfaction. So ಇದಾದಮೇಲೆ ಟಿಫಿನ್ ತಿಂದ್ಕೊಂಡು ನಾವು ಮುಲ್ಕಿ ಸ್ಟೇಷನ್ಗೆ ಹೊರಟ್ವಿ. ಪ್ರೀ ಬುಕ್ ಎಲ್ಲ ಏನೂ ಮಾಡಿಲ್ಲ ನಾವು, ಸ್ಟೇಷನಿಗೆ ಬಂದು ಟಿಕೆಟ್ ಬುಕ್ ಮಾಡಿದ್ದು. ಫೈನಲಿ ಟ್ರೈನ್ ಬಂತು, ಟ್ರೈನಲ್ಲಿ ಕುತ್ಕೊಂಡಿದ್ದೀವಿ. ಅದ್ವಿತಿಗೆ ಜೋರು ನಿದ್ರೆ ಬರ್ತಾ ಇದೆ. ಸಮ್ಮಿತ್ ನೋಡಿ, ಇಲ್ಲಿ ಸೂರ್ಯ ಕುತ್ಕೊಂಡಿದ್ದಾನೆ. ಸೂರ್ಯ ಏನೋ ಮೊಬೈಲಲ್ಲಿ ಏನೋ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದ, ಏನೋ ಚಿಪ್ಸ್ ಏನೋ ತಿಂತ. ಆಯುಷ್ ಎಲ್ಲ ಎದುರುಗಡೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಸೊ ಗಾಳಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇವರಿಗೆಲ್ಲ ಟ್ರೈನ್ ಇದ್ದು ಎಕ್ಸ್ಪೀರಿಯನ್ಸ್ ತುಂಬ ಕಮ್ಮಿ ಅಲ್ವಾ, ಸೊ ಹಾಗಾಗಿ ಒಂಥರ ಎಂಜಾಯ್ ಮಾಡ್ತಾರೆ ಇವರು. ಚಮ್ಮಿ ದೂರ ಪೋಪಿನಿ, ಹಾಂ ದೂರ ಪೋಪಿನಿ.
ಮುರುಡೇಶ್ವರ.
ಟ್ರೈನಲ್ಲಿ ಫುಲ್ಲು ಮಜಾ ಮಾಡಿ ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಇಲ್ಲಿ ಸ್ಟೇಷನ್ ಹತ್ರನೇ ಆಟೋ ಸ್ಟ್ಯಾಂಡ್ ಇದೆ. ಸೊ ಅಲ್ಲೇ ಆಟೋ ಹತ್ಕೊಂಡು ಟೆಂಪಲ್ಗೆ ಬಂದ್ವಿ. ನೋಡಿ ಎಷ್ಟು ಸಖತ್ತಾಗಿದೆ ಟೆಂಪಲ್ ಅಂತ, ವಾವಲ. ಟೆಂಪಲ್ ವಿಸಿಟ್ ಮಾಡಿ ಮತ್ತೆ ಪ್ರಸಾದಕ್ಕೆ ಹೋದ್ವಿ. ಹಸಿವಾಗ್ತಿದ್ಯಾ?
ಹೌದು, ತುಂಬಾ ಹಸಿವು ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆವಾಗ ಟ್ರೈನಲ್ಲಿ ವಡಪಾವ್ ಎಲ್ಲ ತಿಂದಿದ್ದು, ಸೊ ಅಷ್ಟು ಹಸಿವು ಇಲ್ಲ.
ಹಸಿವಾಗ್ತಿಲ್ಲ, ತುಂಬಾ ಬಾಯಾರಿಕೆ ಆಗ್ತಾ ಉಂಟು ಮಾತ್ರ.
ಹಾ, ಬಾಯ್. ಬಟ್ ಸೆಕೆ ತುಂಬಾ ಆಗ್ತುಂಟು. ಫ್ಯಾನ್ ಅಡಿನೇ ಕೂತಿದ್ರೆ ಇನ್ನೂ ಒಳ್ಳೇದಾಗ್ತದೆ.
ಬಟ್ ಸ್ವಲ್ಪ ಕೂಲ್ ಕೂಲ್ ಇದೆ ಇಲ್ಲಿ.
ಕೂಲ್ ಕೂಲ್ ಇದೆ.
ತುಂಬಾನೇ ಸೆಕೆ ಇದೆ, ತುಂಬಾ ಅಂದ್ರೆ ತುಂಬಾ, ಕಂಟ್ರೋಲೇ ಮಾಡಕ್ಕಾಗಲ್ಲ ಅಷ್ಟು ಸೆಕೆ ಇದೆ. ಆ, ಎಷ್ಟು ಬರೀ ನೀರೇ ಕುಡಿಯೋಣ ಅನ್ಸತ್ತೆ, ಊಟ ಮಾಡ್ಲಿಕ್ಕೆ ಇದಿಲ್ಲ.
ಎರಡು ಬಾಟ್ಲಿ, ದೊಡ್ಡ ದೊಡ್ಡ ಬಾಟ್ಲಿ ಖಾಲಿ ಆಗಿದೆ.
ಬಟ್ ದೇವರ ಪ್ರಸಾದ ಅಲ್ಲ, ತಗೊಳ್ಳೇಬೇಕು.
ಎಷ್ಟು ನೀರಿದ್ರು ಕುಡಿಯುವಂತಾನೆ ಆಗ್ತಾ ಉಂಟು. ಜ್ಯೂಸ್ ನೀರು ಕುಡಿಯುವಂತ ಆಗ್ತದೆ, ಊಟ ಮಾತ್ರ ಬೇಡ.
ಕೋಲ್ಡ್ ಕೋಲ್ಡ್. ಹಾ, ಬಿಸಿ ಬಿಸಿದ್ ಬೇಡ, ತಣ್ಣಗೆ ಎಂತ ಇದ್ರೆ ಆಗ್ತದೆ.
ಮತ್ತೆ ದೇವರ ಪ್ರಸಾದ ಆಗಿದ್ರಿಂದ ತಗೊಳ್ಳೇಬೇಕು.
ಹಾ ಅಂತ ಊಟ ಮಾಡ್ಬೇಕಷ್ಟೇ.
ಮತ್ತೆ ಆ, ದೇವರ ಪ್ರಸಾದ ಅಲ್ವೇ ಸೂಪರ್, ಯಾವಾಗ್ಲೂ ಚೆನ್ನಾಗಿರುತ್ತೆ.
ಹಾಕಿದಂದ್ರೆ
ಊಟ ಎಲ್ಲ ಮುಗಿಸಿ ಹೊರಗೆ ಬಂದ್ವಿ. ಹೊರಗೆ ಬಂದು ನೋಡುವಾಗ ಅಮೀಶ್ ಇದ್ದರು. ಸೊ ವಿಶ್ ಮಾಡಿದರು. Thank you Amish. ಏನು ರಶ್ಮಿ ಅದು?
ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಚಂದ ಕಾಣ್ತಾ ಉಂಟಾ?
ಹಾ,
ಹೀಗೇನೆ ಹೋಗುದು.
ಆಚೆ ಕಿವಿಗೂ ಹಿಡ್ಕೊ, ಆಚೆ ಕಿವಿಗೂ ಹಿಡ್ಕೊ.
ಹಾ, ಬೇಡ, ಒಂದಕ್ಕೆ ಚಂದ, ಒಂದಕ್ಕೆ ಕಿವಿಗೆ ಚಂದ ಕಾಣ್ತದೆ.
ಇಲ್ಲಿಂದ ನಾವು ಬೀಚ್ಗಂತ ಹೊರಟ್ವಿ. ಸೊ ಬೀಚ್ಗೆ ಹೋಗಬೇಕಾದ್ರೆ ಎಂಟ್ರೆನ್ಸಲ್ಲಿ ತುಂಬಾ ಶಾಪಿಂಗ್ಸ್ ಅಂಗಡಿಗಳಿದೆ. ಸೊ ಅಲ್ಲೊಂದು ಸ್ವಲ್ಪ ಹೋಗಿ ನೋಡಿದ್ವಿ, ಮತ್ತು ಕೆಲವು ಐಟಮ್ಸ್ ಕೂಡ ಪರ್ಚೇಸ್ ಮಾಡಿದ್ವಿ. ರಶ್ಮಿ ತೋರ್ಸು, ನೀನು ತಗೊಂಡಿದ್ದಲ್ಲ?
ನಾನ್ ತಗೊಂಡಿದ್ದಾ ಜುಮ್ಕಾ?
ಇದೆಲ್ಲ ಎಷ್ಟು?
ಕೊಟ್ಟಿದ್ದಲ್ಲ ಅಲ್ಲೇ ಇದ್ದಿದ್ದಪ್ಪ.
ಇನ್ನವ ಇನ್ನವ ಕೆರೆವ ಓ.
ಇನ್ನೊಂದು ತಗೊಂಡ್ಯಾ?
ಹ್ಞೂ
ಇನ್ನೊಂದು ತಗೊಂಡ್ಯಾ?
ಹ್ಞೂ ನೀವು ತಗೊಳ್ತೀರಾ? ಬೋಟ್ ಉಂಟು ಜ ಆದಿ ಬೋಟ್ ಉಂಡು. ವೆರಿ ಗುಡ್. ಪೋಯ್ ಆಯ್ತು, ಪೋಯ ಪೋಯ್ ನಮ್ಮ ಬೀಚಿಗೆ ಪೋಯ. ರೆಡಿ, ಪೋಯ್ ಬಾ. ಆದಿ ನೋಡಿ ಹಾರ್ಸ್ ರೈಡಿಗೆ ಹೋಗ್ಬೇಕಂತೇಳಿ ಹಾರ್ಸ್ ರೈಡಿಗೂ ಹೋಗಿ ಬಂದ. ಸೊ ಹಾರ್ಸ್ ಹೇಗೆ ಮಾಡುತ್ತೆ ಅವನು ಕೂಡ ಹಾಗೇನೇ ಮಾಡ್ತಾ ಇದ್ದಾನೆ. ಸಖತ್ ಎಂಜಾಯ್ ಮಾಡ್ತಿದ್ದ. ಆಮೇಲೆ ಇಳಿಲಿಕ್ಕೆ ಕೇಳಲಿಲ್ಲ ಅವನು, ನಾನು ಅದರಲ್ಲೇ ಕುತ್ಕೊಳ್ತೀನಿ ಇನ್ನೂ ಇನ್ನೂ ಅಂತ ಹೇಳ್ತಾ ಇದ್ದ. ಬಿಸಿಲಿಗೆ ಕೂಲ್ ಕೂಲ್ ಆಗ್ತಾ ಉಂಟಾ?
ಹೌದು,
ಬಿಸಿಲಿಗೆ ಹೇಗೆ ಅನ್ನಿಸ್ತಿದೆ?
ಒಳ್ಳೆ ಖುಷಿ ಆಯ್ತು.
ಏನ್ ಮಾಡ್ತಿದ್ದೀರಾ?
ಆಟ
ಫ್ಲಾಪಾ?
ಚಿಕ್ಕಿ ಅಲ್ಲಿ ಹೋಗೋಣ ನೀವತ್ತ ಹೋಗೋಣ.
ಎಲ್ಲಿ? ಹಾ ಹೋಗೋಣ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಆಯುಷ್ ಸಖತ್ ಎಂಜಾಯ್ ಮಾಡ್ತಾ ಇದ್ದಾನೆ. ಸೂರ್ಯ ಸೂರ್ಯ ಕೂಡ ಸಖತ್ ಎಂಜಾಯ್ ಮಾಡ್ತಾ ಇದ್ದಾನೆ. ಆಯುಷ್ ಕೂಡ, ಚಿಂಟು ಕೂಡ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದೀರಾ?
ಅದು ನೀನು ಜಂಪ್ ಅಲ್ಲ, ಇಂಚ ಅಲ್ಲ, ಇಂಚ ಇಂಚ. <laughs> Very good.
ನಾನು ಕಾಣ್ತೀನಿ, ನಾನು ಕಾಣ್ತೀನಿ ಅದ್ರೊಳಗೆ.
ಎಸ್, ಬೀಚಲ್ಲೆಲ್ಲ ಫುಲ್ ಆಟಾಡಿ ಫುಲ್ ಮಸ್ತಿ ಮಾಡಿ ಈಗ ರಿಟರ್ನ್ ಹೊರಟ್ವಿ. So as usual ticket book ಮಾಡಿ ಟ್ರೈನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಬಾಯ್ ಬಾಯ್ ಮುರುಡೇಶ್ವರ.
ಶಮಿ ಪೋಪಿನಿ ಇಲ್ಲ ಪೋಪಿನಿ ಖುಷಿಯಾ?
ಬಾಯ್ ಬಾಯ್ ಮುರುಡೇಶ್ವರ. ಇಲ್ಲ.
ಖುಷಿಯಾ ಬೇಜಾರ?
ಹಾ, ಖುಷಿ ಒಂದ್ ರೀತಿ ಬೇಜಾರುಂಟು, ಬಟ್ ಆದ್ರೂ ಸಹ ಖುಷಿ ಉಂಟು, ಮನೆಗೆ ಹೋಗ್ತಾ ಇದ್ದೀವಿ.
ಎಂತದ ಟೀಚರ್
ಅಲ್ಲ, ಏಟ್ ತರ್ಟಿ ಹೌದು, ನೀವು ರಿಯಾಕ್ಷನ್ ನೋಡಿ.
ಖುಷಿ ಅಂಡ ಐಶನಿಕ್ ಏತ್ ಖುಷಿ ಅಂಡ?
ಅಂದ್ರೆ ಟೂ ಹಂಡ್ರೆಡ್.
ಏನೇ ಮಲ್ತಾ ಪೋದು?
ಅಲ್ಲ, ಅದು ನನ್ನ ರಿಯಾಕ್ಷನ್ ಅಲ್ವೇ ಅಲ್ಲ, ಅದು ಹಿಂದೆ.
ಉನಿಯ ಬೊಕ್ಕ ಬೀಚ್ ಗೊಬ್ಬೆ.
ಬೀಚಡ್ ಗೊಬ್ಬಿಯನಾ?
ಬೀಚ್ ವರ್ಷ ವರ್ಷದ ಗೊಬ್ಬೆ.
ಖುಷಿ ಅಂಡ ಬೀಚಡ್ ಗೊಬ್ಬಿನ?
ಹಾ.
ಪಿರ ಬರ ಮನಸ್ಸತ್ತಜ?
ಇಜ್ಜಿ.
ಹೇಗಿತ್ತು ಬೀಚ್?
ಬೀಚು ಚೆನ್ನಾಗಿತ್ತು, ಇನ್ನು ಆಟ ಆಡ್ಬೇಕು ಅಂತ ಅನ್ಸ್ತಿತ್ತು.
ಹಾಂ ಹಾಂ, ಅಷ್ಟರಲ್ಲಿ ಚಿಕ್ಕಮ್ಮ ಕರ್ಕೊಂಡ್ ಬಂದ್ಬಿಟ್ರು.
ಹಾ, ಬೈದ್ ಕರ್ಕೊಂಡ್ಬಂದ್ರು. ಪಾರ್ಸೆಲ್ ಇಟ್ಕೊಂಡಿದ್ದಪ್ಪ, ಎಲ್ಲಿ ಇಟ್ಟ?
ತಿನ್ನೇನ ಈಗ?
ಫೈನಲಿ ನಮ್ಮ ಸ್ಟೇಷನ್ ರೀಚ್ ಆದ್ವಿ. ಹಿಂಗೆ ಟೆನ್ ತರ್ಟಿ ಟ್ರೈನಿಗೆ ಹೋಗಿದ್ವಿ. ಸೊ ನೈಟ್ ಇಲ್ಲಿಗೆ ರೀಚ್ ಆಗ್ಬೇಕಾದ್ರೆ ಏಯ್ಟ್ ತರ್ಟಿ ಆಗಿತ್ತು. ಸೊ ಆಮೇಲೆ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಚೆನ್ನಾಗಿ ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.